ಹಾಯ್ ಗಾಯ್ಸ್, ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ನಾನು ನನ್ನ ಮಗಳು ಮನೇಲಿ ಪೂಜೆ ಮುಗಿಸ್ಕೊಂಡು ಶುಕ್ರವಾರ ಅಂತ ಅಮ್ಮನವ್ರನ್ನ ನೋಡೋಕೆ ಹೋದ್ವಿ. ಅಮ್ಮನವರು ಅಂದರೆ ಯಾರು ಅಂದ್ಕೊಂಡ್ಬಿಟ್ರೆ ನಮ್ಮ ಮೈಸೂರು ಚಾಮುಂಡೇಶ್ವರಿನ. ನಾನಂತೂ ಶುಕ್ ಶುಕ್ರವಾರ ಅಮ್ಮನವ್ರನ್ನ ಮರೆಯೋದೇ ಇಲ್ಲ. ಯಾಕೆಂದರೆ ಅಮ್ಮನವರು ನಾವು ಏನೇ ಕೇಳ್ಕೊಂಡ್ರು ಕೊಡ್ತಾರೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ನಾವಿಬ್ಬರು ಮೈಸೂರಿಗೆ ಹೋಗಿ ಅಲ್ಲಿಂದ ವಾಪಸ್ ಮನೆಗೆ ಬೇಗ ಬರಬೇಕಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಬೇಗ ಟೆನ್ ತರ್ಟಿಗೆಲ್ಲ ಹೊರಟ್ವಿ ಇಲ್ಲಿಂದ. ಅಲ್ಲಿ ಹೇಗಿರುತ್ತೋ ಅನ್ನೋದು ಗೊತ್ತಿರಲಿಲ್ಲ. ಇಲ್ಲಿಂದ ಆಟೋದಲ್ಲಿ ಹೋದ್ವಿ. ಅಲ್ಲಿಂದ ನಾವು ಸಿಟಿ ಬಸ್ಗೆ ಹೋದ್ವಿ. ಸಿಟಿ ಬಸ್ಸು ಅಷ್ಟೇ ಬೇಗ ಹೋಯಿತು. ಮಳೆ ಬರೋ ಕಾರಣ, ಅಂದರೆ ಮಳೆ ಬರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೇನೋ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಪುಣ್ಯಕ್ಕೆ ಮಳೆ ಜೋರಾಗಿ ಬರಲಿಲ್ಲ. ಅಲ್ಲಿಂದ ಸ್ವಲ್ಪ ವ್ಯೂಸ್ಗಳನ್ನೆಲ್ಲ ನೋಡಿಕೊಂಡು ವ್ಯೂ ಪಾಯಿಂಟ್ಗಳಲ್ಲಿ ಮೋ ಫಾಗ್ ಎಲ್ಲ ಇತ್ತು, ಹಿಮ ಎಲ್ಲ ಕಟ್ಕೊಂಡಿತ್ತು, ತುಂಬ ಚೆನ್ನಾಗಿತ್ತು. ಮೋಡ ಎಲ್ಲ ನೋಡ್ತಾಯಿದ್ರೆ ಒಂಥರ ಎಲ್ಲೋ ಫೀಲ್ ಆಗ್ತಾಯಿತ್ತು. ಓಕೆ, ಅಲ್ಲಿ ನೋಡಿಕೊಂಡು ಹಾಗೇನೆ ಸ್ವಲ್ಪ ಮಾವು ಬಸ್ಸಲ್ಲಿ ಕಾಮಿಡಿ ಮಾಡಿಕೊಂಡು ಹೋಗ್ತಾಯಿದ್ವಿ. ಏಕೆಂದರೆ ನಾವುಗಳಂತೂ ವರ್ ತಿಂಗ್ ತಿಂಗ್ಳಿಗೂ ಬರ್ತಾ ಇರ್ತೀವಿ, ಇಲ್ಲ ವಾರಕ್ಕೊಮ್ಮೆ ಆದರೂ ಬರ್ತಾ ಇರ್ತೀವಿ. ಹಾಗೆ ಒಂದೆರಡಲ್ಲಿ ಏನೋ ಸಣ್ಣದಾಗಿ ಒಳ್ಳೆ ಇರುವೆಗಳ ಥರ ಕಾಣಿಸ್ತಾ ಇತ್ತು. ಆಲ್ಮೋಸ್ಟ್ ನನ್ನ ಪ್ರಕಾರ ಅದು ಕುದುರೆ ಇರ್ಬೋದು ಅನ್ಕೋತೀನಿ. ಹಾಗೆ ನಾವು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಮೇಲೆ ಬಂದ್ವಿ. ಎಂಟ್ರೆನ್ಸ್ ಬರ್ತಿದ್ದಂಗೆ ನಾವು ನೋಡಿದ್ದು ರಾಕ್ಷಸನ. ಓಕೆ, ಅಲ್ಲಿಂದ ಮೂವ್ ಆದ್ವಿ. ಅಲ್ಲಿಂದ ಬರುವಾಗ ಬರ್ತಾ ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಪ್ರತಿ ವಾರ ಬರ್ತೀನಿ, ಇಲ್ಲ ಪ್ರತಿ ಮಂತಲ್ಲಾರು ಬರ್ತಿ ಬಂದೇ ಬರ್ತೀನಿ, ಮಿಸ್ ಮಾಡೋದಿಲ್ಲ. ನಾನು ನಂಬಿರೋದ್ರಲ್ಲಿ ಅಮ್ಮನವರೊಬ್ಬರು ಆ್ಯಂಡ್ ಚಾಮ್ ಚಾಮುಂಡೇಶ್ವರಿ ತಾಯಿ ಒಬ್ಬರು ಆ್ಯಂಡ್ ಆಂಜನೇಯ ಒಬ್ಬರು. ಈ ಇಬ್ಬರನ್ನು ನಾನು ಜಾಸ್ತಿ ಪೂಜಿಸ್ತೀನಿ, ನಾನು ಜಾಸ್ತಿ ನಂಬ್ತೀನಿ. ಏಕೆ ನಾನು ಏನು ಅಂದ್ಕೊಂಡಿದ್ದೀನಿ, ನಾನು ಏನು ಕೇಳ್ಕೊಂಡಿದ್ದೀನೋ ಅಮ್ಮನವರು ಕೊಟ್ಟಿದ್ದಾರೆ. ಹಾಗೆ ನಾನು ಅಷ್ಟೇ, ಈ ವಾರ ನಾನು ಏನಾರು ಅಂದ್ಕೊಂಡಿದ್ದೀನಿ ಅಂದರೆ ನಾನು ಆ ಮುಂದಿನ ವಾರ ನನ್ನ ಕೈಯಲ್ಲಾದಷ್ಟು ನಾನು ಏನು ಕೇಳ್ಕೊಂಡಿರ್ತೀನಿ, ಏನು ಕೊಡ್ತೀನಿ ಅಂತ ಅಮ್ಮನಿಗೆ ಹೇಳಿರ್ತೀನಿ, ಅದನ್ನು ಅಮ್ಮನಿಗೆ ಅರ್ಪಿಸ್ತೀನಿ, ಇಲ್ಲ ಸಮಾಧಾನ ಆಗೋದಿಲ್ಲ. ಅಲ್ಲಿಂದ ಬರುವಾಗ ಗಾಂಧಿ ತಾತನ ಹತ್ರ ಮಾತಾಡಿಕೊಂಡು ಹೀಗೆ ನಾವು ವಾಕ್ ಮಾಡ್ಕೊಂಡು ಮೂವ್ ಆದ್ವಿ. ಜನ ಸ್ವಲ್ಪ ಕಮ್ಮಿ ಇದ್ದಾರೆ, ಬೇಗ ಕಮ್ಮಿ ಆಗುತ್ತೆ, ಅಂದರೆ ಬೇಗ ಮುಗಿಯುತ್ತೆ, ಲೇಟ್ ಆಗೋದಿಲ್ಲ, ರಶ್ ಇರೋದಿಲ್ಲ ಅಂದ್ಕೊಂಡು ಹೋದ್ವಿ. ಯಾಕೆಂದ್ರೆ ಪ್ರತಿ ಸಲ ಹೋಗುವಾಗೂ ನಾನು ಎಷ್ಟೋ ಸತಿ ಹೋಗಿದ್ದೀನಿ, ಹೊರ್ಗಡೆ ಕೈ ಮುಕ್ಕೋ ಬರೋ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಅಮ್ಮನವ್ರಿಗೆ ಮುಂದೆಗಡೆನೂ ಕೈ ಮುಕ್ಕೊಂಡು ಹಣ್ಣು ಕಾಯಿ ತೊಗೊಂಡು, ಅಮ್ಮನವ್ರಿಗೆ ಮಲ್ಲಿಗೆ ಹಾರ ಅಂದರೆ ತುಂಬ ಇಷ್ಟ, ನಾನು ಅರ್ಸ್ಕೊಂಡಿದ್ದೆ ಕೊಡ್ತೀನಿ ಅಂತ. ಹಾಗೆ ಮಲ್ಲಿಗೆ ಹಾರನ ತೊಗೊಂಡು ಒಳಗಡೆ ಎಂಟ್ರೆನ್ಸ್ ಹತ್ರ ಹೋಗೋಣ ಅಂತ ಹಂಡ್ರೆಡ್ ರುಪೀಸ್ಗೆ ವಿಚಾರಿಸ್ದೆ. ಅಲ್ಲಿ ಹಂಡ್ರೆಡ್ ರುಪೀಸ್ಗೆ ಟಿಕೆಟ್ ಇದೆ ನೋಡಿ ಅಂತಂದರು. ಓಕೆ, ಹಂಡ್ರೆಡ್ ರುಪೀಸ್ ಟಿಕೆಟ್ಗೆ ಹೋಗಿ ನಿಂತ್ಕೊಂಡ್ವಿ. ಅಲ್ಲಿ ನಿಂತ್ಕೊಂಡ ತಕ್ಷಣ ಏನಾಯಿತು, ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಹೋದ ತಕ್ಷಣ ಬಿಡ್ತಾರೆ, ಜನ ಕಮ್ಮಿ ಇದ್ದಾರೆ ಅಂತ ಹೇಳಿಬಿಟ್ಟು ಏನು ಮಾಡಿದ್ರು, ಒಂದು ಮುಕ್ಕಾಲು ಅವರ್ ನಮ್ಮನ್ನು ಅಲ್ಲೇ ಸ್ಟಾಪ್ ಮಾಡಿದ್ರು. ಅಲ್ಲೂ ಸ್ವಲ್ಪ ಬೇಜಾರಾಯಿತು. ಯಾರೋ ವಿ ಐ ಪಿ ಬಂದಿದ್ದಾರೆ ಅಂತ ನಮ್ಮನ್ನು ಒಳಗಡೆ ಮುಕ್ಕಾಲು ಅವರ್ ನಿಲ್ಲಿಸಿದ್ರು. ಅದು ಒಂದು ಬರುವಾಗ ಕೋತಿನೂ ಒಳಗಡೆನೂ ಕೋತಿ ಸ್ವಲ್ಪ ಪ್ರಾಬ್ಲಮ್ ಮಾಡ್ತು. ಹಾಗೆ ಬರುವಾಗೂ ಅಷ್ಟೇ ಸ್ವಲ್ಪ ಪ್ರಾಬ್ಲಮ್ ಮಾಡ್ತು. ಕೋತಿದೆ ಭಯ ಆಗಿಬಿಟ್ಟಿತ್ತು ನಮಗೆ. ಯಾಕೆ ಅಂದರೆ ಪಾಪ ಅವಕ್ಕೂ ಹೊಟ್ಟೆ ಹಸಿರುತ್ತೆ, ನಮ್ಮ ಬ್ಯಾಗಲ್ಲಿರೋದನ್ನ ಏನಾದ್ರು ಕಿತ್ಕೊಳ್ಳೋದಕ್ಕೆ ಅವು ಟ್ರೈ ಮಾಡ್ತಾ ಇರ್ತವೆ. ನಮಗೆ ಪ್ರಸಾದ ಸಿಗದಿರೋ ಕಾರಣ ನಾವು ಹೋಟೆಲಲ್ಲೇ ಸ್ವಲ್ಪ ಏನೋ ತಿಂದ್ಕೊಂಡ್ವಿ.
ಹಾಗೆ ವಾಪಸ್ ರಿಟರ್ನ್ ಬೇಗ ಬೇಗ ವಾಪಸ್ ರಿಟರ್ನ್ ಆಗಬೇಕಿತ್ತು, ಯಾವ ಶಾಪಿಂಗು ಮಾಡಲಿಲ್ಲ. ಹಾಗೆ ತಿರ್ಗಾ ವ್ಯೂ ಪಾಯಿಂಟ್ನ ನೋಡಿಕೊಂಡು ಕೆಳಗಡೆ ಬೆಟ್ಟದ ಕೆಳಗಡೆ ಇಳಿಲೇಬೇಕಲ್ವ, ಅಲ್ಲೇ ಇರೋಕ್ಕಾಗೋದಿಲ್ಲ. ಸ್ವಲ್ಪ ಬರುವಾಗೂ ಸ್ವಲ್ಪ ಮಳೆ ಆಯಿತು, ಸ್ವಲ್ಪ ಆಯಿತು. ಹಾಗೆ ವ್ಯೂ ಪಾಯಿಂಟನ್ನು ನೋಡಿಕೊಂಡು ಸ್ವಲ್ಪ ಮಳೆ ಆಗುತ್ತೆ ಅಂತ ನಾವೇನು ಅಂದ್ಕೊಂಡ್ವಿ, ಮೈಸೂರಲ್ಲೂ ಮಳೆ ಆದರೆ ಹೇಗಪ್ಪ ಹೋಗೋದು ಮಂಡ್ಯಗೆ ಅಂದ್ಕೊಂಡಿದ್ದೆ. ನಮ್ಮ ಪುಣ್ಯಕ್ಕೆ ಮಂಡ್ಯ ಆ್ಯಂಡ್ ಮೈಸೂರಲ್ಲಿ ಎರಡು ಕಡೆಯೂ ಮಳೆ ಆಗಲಿಲ್ಲ, ಎಷ್ಟು ಸ್ವಲ್ಪ ಸೋನೆ ಆಗಿದ್ದಷ್ಟೇ. ಅಲ್ಲಿಂದ ವ್ಯೂ ಪಾಯಿಂಟ್ನ ಸ್ವಲ್ಪ ನೋಡಿಕೊಂಡು ಕೆಳಗಡೆಗೆ ಸರ್ ಅಂತ ಬಂದ್ವಿ. ಓಕೆ, ಅಲ್ಲಿಂದ ನನಗೆ ಮಂಡ್ಯಕ್ಕೆ ಬರಬೇಕಾಗಿರೋ ಅರ್ಜೆಂಟನ್ನ ನಿಮ್ಗೆ ಹೇಳ್ತೀನಿ. ಏನಂದರೆ ಇವತ್ತು ನಮ್ಮ ಮನೆಯವರ ಬರ್ಡೇ, ಅವ್ರಿಗೆ ಟ್ವೆಂಟಿ ಟೂ ಬರ್ಡೇ ಇದೆ ಇವತ್ತು. ಹಾಗೆ ಅವ್ರಿಗೆ ಒಂದು ಸಣ್ಣದಾಗಿ ಕೇಕ್ ಕಟ್ ಮಾಡಿ ಒಂದು ಗಿಫ್ಟ್ ಕೊಡೋಣ ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಅವ್ರಿಗೆ ಹೇಳೋದು ಬೇಡ ಅಂತ ನಾವು ಮಂಡ್ಯಗೆ ಬಂದ್ವಿ. ಮಂಡ್ಯಕ್ಕೆ ಬಂದು ಮನೇಲಿ ಮೊದಲೇ ಕೇಕ್ನ ನನ್ನ ತಮ್ಮ ತಂದಿಟ್ಟಿದ್ದ. ನಾನು ಬೇಗ ಬೇಗ ಎಲ್ಲ ಅರೇಂಜ್ ಮಾಡಿ ಬಂದೆ. ಅವ್ರು ಕಟ್ ಮಾಡಲ್ಲ ಅಂತಾಯಿದ್ರು, ಆದರೂ ಅವ್ರಿಗೆ ಯಾವುದು ಅಭ್ಯಾಸನೇ ಇಲ್ಲ. ಅವರು ತುಂಬ ಸಿಂಪಲ್ಲು, ಸಿಂಪಲ್ಗೆ ಸಿಂಪಲ್ಲು. ನಾವು ವರ್ಷಕ್ಕೆ ಎರಡು ಸಲ ಮಕ್ಳನ್ನ ಮಾತ್ರ ಗ್ರ್ಯಾಂಡಾಗಿ ಮಾಡ್ತೀವಿ. ಏಕೆ ಅಂತಂದರೆ ಅವ್ರ ಖುಷಿ ನಮ್ಮ ಖುಷಿ ಅಲ್ವಾ, ಹಾಗಾಗಿ ಮಕ್ಳಿಗೆ ಮಾತ್ರ ಮಾಡ್ತೀವಿ. ಹಾಗಾಗಿ ನಾವೇನು ಮಾಡಿದ್ವಿ, ಅವ್ರಿಗೊಂದು ಫ್ಲ್ಯಾಶ್ ಆದ ಅವರು ಹೆದ್ರುಕೊಂಬಿಟ್ರು. ಅಯ್ಯೋ ನೋಡಿ, ಅದು ನೀವು ಜೋಪಾನ ಮಕ್ಕಳಿರೋ ಮನೆಗಳಲ್ಲಿ ಇದು ಜಾಸ್ತಿ ಆಗ್ತದೆ ಹೆಚ್ಚಿದ್ದಕ್ಕೆ ಒಂಥರ ಶಬ್ದ ಬರುತ್ತೆ, ಆರುತ್ತೆ. ಹಾಗೆ ಮಕ್ಕಳಿರುವಾಗ ಸ್ವಲ್ಪ ಜೋಪಾನವಾಗಿ ಕಟ್ ಮಾಡಿ, ಓಕೆನಾ? ಏಕೆ ಅಂದರೆ ಮಕ್ಳಿಗೆ ಗೊತ್ತಾಗಲ್ಲ, ಮುಂದೆಗಳೇ ಅದನ್ನ ಇದು ಮಾಡಬೇಡಿ, ಇದನ್ನು ಸ್ವಲ್ಪ ಹಿಂದೆ ಆದಂಗೆ ಇದು ಮಾಡಿ. ಓಕೆ, ಈಗ ನಮ್ಮ ಮನೆಯವರು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಅವರಮ್ಮ ಬಂದು ಬಟ್ಟೆ ತಗೋ ಅಂತ ಐನೂರು ರೂಪಾಯಿ ಕೊಡ್ತಾಯಿದ್ದಾರೆ ನೋಡಿ ನಮ್ಮ ಮನೆಯವ್ರಿಗೆ. ಅದಕ್ಕೆ ಹೇಳೋದು ತಾಯಿ ಅಂತ. ತಾಯಿ ತಾಯಿನೇ, ಆದರೆ ಆ ಭಾಗ್ಯ ನಮಗಿಲ್ಲ. ಓಕೆ, it's okay, ಅತ್ತೆನೇ ಅಮ್ಮ. ಈಗ ಮಗಳಿಗೆಲ್ಲ ಕೇಕ್ ತಿನ್ನಿಸಿದ್ರು, ಆಮೇಲೆ ನನಗೆ ತಿನ್ನಿಸಿದ್ರು. ನಾನು ನಮ್ಮ ಮನೆಯವ್ರಿಗೆ ತುಂಬ ದಿನಗಳಿಂದ ಒಂದು ಗಿಫ್ಟ್ ಕೊಡೋಣ ಅಂತ ಅಂತಿದ್ದೆ, ಆದರೆ ಅದು ಕೊಡಲಿಕ್ಕಾಗಿಲ್ಲ. ಹದಿನೇಳು ವರ್ಷ ಆಯಿತು ನಮ್ಮ ಮದುವೆಯಾಗಿ, ಆದರೆ ಕೊಡಲಿಕ್ಕಾಗಿರಲಿಲ್ಲ. ಇವತ್ತು ಆ ಕಾಲ ಕೊಟ್ಟು ಬಂದಿದೆ ಅನ್ಕೋತೀನಿ. ಏನಪ್ಪ ಅದು ಅಂದರೆ, ಅವರು ಒಂದು ನನ್ನ ಮದುವೆ ಹೊಸ್ತ್ರಲ್ಲಿ ಒಂದು ರಿಂಗ್ ಹಾಕಿದ್ರು, ಗ್ರೀನ್ ಕಲರ್ ರಿಂಗು. ಆ ರಿಂಗನ್ನು ಏನೋ ಅನಿವಾರ್ಯಕ್ಕೆ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಅದನ್ನು ಮಾರಿಬಿಟ್ಟಿದ್ದು. ಅದನ್ನು ಮಾರಿ ಅಮೌಂಟ್ ತಂದು ಕೊಟ್ಟಿದ್ದು ನಾನೇ. ಹಾಗೆ ಆ ರಿಂಗ್ನ ಕೊಡಿಸ್ಲೇಬೇಕು ಅಂತ ನಾನು ಕೂಡಿಟ್ಟ ಹಣದಲ್ಲಿ ಅವರಿಗೆ ಆ ರಿಂಗನ್ನು ಕೊಟ್ಟೆ. ಸೇಮ್ ಅದೇ ಥರ ರಿಂಗನ್ನು ಮಾಡಿಸಿ ತೊಗೊಂಬಂದು ಕೊಟ್ಟೆ. ಅವರು ತುಂಬ ಬೈದರು. ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಅವ್ರು ಬೈದಿರೋದು ನಿಮಗೆ ಗೊತ್ತಾಗಲ್ಲ, ಅಷ್ಟು ಬೈದರು. ಯಾಕೆ ಬೇಕಿತ್ತಿದ್ದೆಲ್ಲ ಪಾಪ, ಎಲ್ಲಿಂದ ತಂದೆ ನೀನು, ಹಾಗೆ ಹೀಗೆ ಅಂತ. ನಿಮ್ಮ ಮನೆಗಳಲ್ಲೂ ಹೀಗೆ ಆಗಿರುತ್ತೆ. ನೀವು ಕೂಡಿಟ್ಟ ಹಣದಲ್ಲಿ ನಿಮ್ಮ ಹಸ್ಬೆಂಡ್ಗೆ ಏನು ಕೊಡಿಸಿದ್ದೀರಾ ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ನಾನು ಇದನ್ನು ತೋರಿಸ್ಬೇಕು ಅಂತ ಮಾಡ್ತಾಯಿಲ್ಲ, ಆದರೆ ನಮ್ಮ ಒಂದು ಪ್ರೀತಿ, ಅವ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಇಂಥದ್ದನ್ನು ಅವರು ನನಗೆ ತುಂಬ ಕೊಡಿಸಿದ್ದಾರೆ ಹದಿನೇಳು ವರ್ಷದಲ್ಲಿ. ಅದು ಅವ್ರ ಪ್ರೀತಿಗೆ ಈ ಒಂದು ಸಣ್ಣ ಗಿಫ್ಟ್ ಅಂತ ಹೇಳ್ತೀನಿ. ಹಾಗೆ ಹಾಗೆ ಒಂದಷ್ಟು ಪಿಕ್ಚರ್ಸ್ಗಳು ಅವರು ನಾನು ಒಂದಷ್ಟು ಫೋಟೋಸ್ಗಳನ್ನ ತಗೊಂಡ್ವಿ. ಅದೊಂಥರ ಚೆನ್ನಾಗಿದೆ. ಫೋಟೋಸ್ಗಳು ನಂಗೆ ತುಂಬ ಇಷ್ಟ. ಹಾಗೆ ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.